ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
Yes sir, ಎಫರ್ಟ್ ಇದೆ ಸರ್.
ಇವತ್ತೇನು ಸರ್ ಟೊಮಾಟೊ ರೇಟ್ಗಳು ಕೋಲಾರ ಮಾರ್ಕೆಟಲ್ಲಿ?
ನಾಟಿ ನೂರ ಇಪ್ಪತ್ತು ರೂಪಾಯಿ ಸರ್.
ಓಕೆ, ಸೀಡ್ಸ್ ಎಷ್ಟೋಗಿದೆ?
ಸ್ವೀಟ್ ನೂರು ಎಂಬತ್ತು ರೂಪಾಯಿ ಸರ್.
ಸೀಡ್ಸು ನೂರ ಎಂಬತ್ತು.
ಹಾಂ
ಸರ್, ಫೆಬ್ರವರಿ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಕಡಿಮೆ ಆಗಿದೆ, ಕಾರಣ ಏನು?
ಹಾಂ ಹ್ಞೂ ಪಾರ್ಸಲ್ ಸ್ಟಾಪ್ ಆಗಿದೆ ಸರ್.
ಪಾರ್ಸಲ್ಲು ಸ್ಟಾಪ್, ಎಲ್ಲೂ ಬೇರೆ ಕಡೆ ಎಲ್ಲೂ ಹೋಗ್ತಿಲ್ವಾ?
ಇಲ್ಲ sir.
Reason?
Reason parcel local start ಆಗಿದೆ. ಛತ್ತೀಸ್ ಸ್ಟಾರ್ಟ್ ಆಗಿದೆ ಛತ್ತೀಸ್ಗಢ, ತುಮಕೂರು.
ಹಾಂ, ಬೇರೆ ಕಡೆ ಎಲ್ಲ ಲೋಕಲ್ ಸ್ಟಾರ್ಟ್ ಆಗಿದೆ. ಹಾಂ ಹಾಂ ಚಿತ್ರದುರ್ಗದಲ್ಲಿ ಪ್ರೆಸೆಂಟ್ ಏನಿದೆ ಸರ್ ಸ್ಟೇಟಸ್?
ಸ್ಟಾಕ್ ಇರುತ್ತೆ ಸರ್.
ಸ್ಟಾಕ್ ಇದೆ.
ಹಾಂ, ಇಪ್ಪತ್ತು ಇಪ್ಪತ್ತೈದು ದಿನ ಸ್ಟಾಕ್ ಇದೆ.
ಹಾಂ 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 ಸರ್, ಇದೇ ತಿಂಗ್ ಫೆಬ್ ಮಾರ್ಚ್ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಯಾವ ಥರ ಇರುತ್ತೆ?
ಹಾಂ,
ಇದೇ ರೇಟ್ಗಳು ಇರುತ್ತಾ, ಇನ್ನೂ ಜಾಸ್ತಿ ಆಗುತ್ತಾ?
ಈ ಸ್ವಲ್ಪ ರೀ ಸರ್, ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಸರ್.
ಈಗ ಪ್ರೆಸೆಂಟ್ ನೂರು ನೂರೈವತ್ತಿದೆ, ಮಾರ್ಚ್ ತಿಂಗಳಲ್ಲಿ ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಾ?
ಹಾಂ, ಜಾಸ್ತಿ ಆಗುತ್ತೆ. ಏಪ್ರಿಲ್ಗೆ ಸ್ವಲ್ಪ ಡೌನ್ ಆಗುತ್ತೆ ಸರ್.
ಹ್ಞೂ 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 ಅಂದರೆ ಹಾಂ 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 ಅಂದರೆ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಇದೇ ರೇಟ್ಗಳಿರುತ್ತೆ, ಆಮೇಲೆ ಜಂಪ್ ಒಂದು ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ,
ಪಾರ್ಸಲ್ ಸ್ಟಾಪ್ ಐತೆ, ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಟೈಟ್ ಆಗುತ್ತೆ ಸರ್. ಹಾಂ, ಇದೆ ರೀ ಸರ್. ಹಾಂ ಅದೇ ಸರ್, ಏಪ್ರಿಲ್ಗೆ ಜಂಪ್ ಆಗುತ್ತೆ ರೀ.
ಏಪ್ರಿಲ್ಗೆ ಜಂಪ್ ಆಗುತ್ತೆ. ಸರ್, ಪಾರ್ಸಲ್ ಎಲ್ಲ ಯಾವ ತಿಂಗಳಲ್ಲಿ ಬರ್ತಾರೆ?
April sir.
April ಬರ್ತಾರೆ.
ಹ್ಞೂ
ಸರ್, ಜಾರ್ಖಂಡ್ ಆ ಕಡೆ ಛತ್ತೀಸ್ಗಢ ಪ್ರೆಸೆಂಟ್ ಸ್ಟೇಟಸ್ ತಿಳಿಸ್ಕೊಡ್ತೀರಾ?
ರೇಟು ಇಪ್ಪತ್ತು ರೂಪಾಯಿ ಸರ್, ಚಿಕ್ಕ ಬಾಕ್ಸ್, ದೊಡ್ಡ ಬಾಕ್ಸ್ ಇಪ್ಪತ್ತು ಎಂಬತ್ತು ರೂಪಾಯಿ.
ಹಾಂ, ದೊಡ್ಡ ಬಾಕ್ಸು I ಐವತ್ತು ಕೆ ಜಿ ಬಾಕ್ಸಾ?
ಹಾಂ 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 ಇಪ್ಪತ್ತೈದು K G sir.
ಐವತ್ತು ಕೆ ಜಿ ಬಾಕ್ಸಾ? ಫಿಫ್ಟಿ ಕೆ ಜಿ ಬಾಕ್ಸಾ? ಹ್ಞೂ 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 ಇಪ್ಪತ್ತೈದು K G box. Okay, daily ಎಷ್ಟು ಬಾಕ್ಸ್ ತಗೊಂಡ್ರೆ sir?
Four thousand sir.
ಎಲ್ಲೆಲ್ಲಿ ಕಳಿಸ್ತೀರಾ?
Parcel Tamil Nadu, Bengaluru sir.
ಹ್ಞೂ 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 ಸರ್, ಮಾರ್ಚ್ ತಿಂಗಳಲ್ಲಿ ಟಾಪ್ ರೇಟ್ ಎಷ್ಟು ಹೋಗ್ಬೋದು, ಆವ್ರೇಜ್ ಎಷ್ಟು ಹೋಗುತ್ತೆ ಸರ್?
ಹಾಂ, ಇನ್ನೂರು ರೂಪಾಯಿ ಸರ್.
ಟಾಪ್ ಇನ್ನೂರು ಹೋಗುತ್ತಾ?
ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರು ರೂಪಾಯಿ.
ಇನ್ನೂರು ಇನ್ನೂರೈವತ್ತು.
ಹಾಂ
ಅಂದರೆ ಈ ಫೆಬ್ರವರಿಗಿಂತ ಒಂದು ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ, ಐವತ್ತು ನೂರು ರೂಪಾಯಿ ಹೆಚ್ಚು ಕಮ್ಮಿ ಜಾಸ್ತಿ ಆಗುತ್ತೆ, ನೂರು ರೂಪಾಯಿ ಜಾಸ್ತಿ ಆಗುತ್ತೆ.
ಹಾಂ, ಇನ್ನೂರು ರೂಪಾಯಿ ಸರ್.
ಹಾಂ ಹಾಂ ಸರ್, ಈ ಪ್ರೆಸೆಂಟ್ ರೇಟ್ ಕಡಿಮೆ ಆಗಿದೆಯಲ್ಲ, ರೀಸನ್ಸ್ ಮೈನು ಪಾರ್ಸಲ್ ಒಂದೇನಾ ಅಥವಾ ಬೇರೆ ಏನಾದ್ರು ಇದೆಯಾ?
ಹಾಂ, ಬೇರೆ ಅಂದ್ರೆ ಜಾಸ್ತಿ ಮಾಲ್ ಜಾಸ್ತಿ.
ಹಾಂ, ಬೇರೆ ಕಡೆ ಎಲ್ಲ ಆಲ್ರೆಡಿ ಸ್ಟಾಕ್ ಜಾಸ್ತಿ ಇದೆ, ಪ್ರೊಡಕ್ಷನು ಜಾಸ್ತಿ ಆಗಿದೆ ಅಂತ ಹೇಳ್ತೀರಾ?
ಹಾಂ ಸರ್.
ಪ್ರೊಡಕ್ಷನ್ ಟೊಮಾಟೊ ಜಾಸ್ತಿ ಬಂದಿದೆ, ಸೊ ಅದಕ್ಕೆ ರೇಟ್ಗಳು ಕಡಿಮೆ ಆಗಿದೆ.
ಹಾಂ ಹ್ಞೂ
ಹಾಂ ಹಾಂ ಸರ್, ನಿಮಗೆ ಯಾವ ಥರ ಕ್ವಾಲಿಟಿ ಇದ್ರೆ ಪಾರ್ಸಲ್ಗೆ ಬೆಸ್ಟ್ ಅಂತ ಹೇಳ್ತೀರಾ?
ಟಾಪ್ ಕಲರ್ ಬೆಸ್ಟ್
ಆಪ್ ಕಲರ್ ಬೆಸ್ಟ್ ಅಂತ ಹೇಳಿದ್ರೆ ಯಾವ ಮಾರ್ಕೆಟ್ ಬೆಸ್ಟ್ ಸರ್ ಇದು ಆಪ್ ಕಲರು? ಯಾವ ಮಾರ್ಕೆಟ್, ತಮಿಳ್ನಾಡು ಮಾರ್ಕೆಟ್ ಅಥವಾ ಬೆಂಗಳೂರು ಮಾರ್ಕೆಟಾ?
Parcel sir.
ಪಾರ್ಸಲ್ಗೆ
ಹಾಂ, ತಮಿಳ್ನಾಡು, ತಮಿಳ್ನಾಡು, ತಮಿಳ್ನಾಡು ಬೆಸ್ಟ್.
ಹಾಂ, ಫುಲ್ ರೈಪ್ ಆಗಿರಬೇಕು.
ಹಾಂ, ಅದೇ ಸರ್.
ಹಾಂ ಸರ್, ಈ ಕ್ವಾಲಿಟಿ ನಿಮಗೆ ಯಾವ ಮಾರ್ಕೆಟ್ಗೆ ಬೆಸ್ಟ್ ಅಂತ ಹೇಳ್ತೀರಾ?
ಹಾಂ, ಒಡಿಸ್ಸಾ, ಛತ್ತೀಸ್ಗಢ ಲಾಂಗ್ ಇದೆಲ್ಲ ಅದು best.
ಹಾಂ ಹಾಂ okay okay sir, thank you sir. ಒಬ್ಬ ವ್ಯಾಪಾರಸ್ಥರಾಗಿ ಯಾವ ವೆರೈಟಿನ ಪಾರ್ಸಲ್ಗೆ ತಗೊಂತೀರಾ?
ಹಾಂ,
ಸಾಹೋನ, ಬಾಹೋನ ಅಥವಾ ಜೈಹೋನ?
ಸಾವು ಸರ್.
ಸಾಹೋನ ಜಾಸ್ತಿ ತಗೊಂತೀರಾ?
ಹ್ಞೂ
ಹಾಂ ಹಾಂ ಸರ್, ರೈತರಿಗೂ ಅದನ್ನೇ ಸಜೆಸ್ಟ್ ಮಾಡ್ತೀರಾ ಸಾಹೋ ಮಾಡ್ಬೋದಂತ?
ಹಾಂ.
Okay sir, thank you sir.